ಅದಲ್ಲದೆ ಇವತ್ತ ಈ ಒಂದು ಬಡ ಕುಟುಂಬಕ್ಕೆ ನಮ್ಮದು ಕಂಡೀಷನ್ ಇಷ್ಟೇ ಅದ, ಅವರಿಗೆ ಒಂದು ಸರ್ಕಾರಿ ನೌಕರಿ ಕೊಡಬೇಕು, 1 ಕೋಟಿ ರೂಪಾಯಿ ಧನ ಸಹಾಯ ಮಾಡಬೇಕು. ಅವ್ರ ಫ್ಯಾಮಿಲಿಗೆ ಮನೆಯೇ ಇಲ್ಲ. ಇವತ್ತೇನದಂದ್ರೆ ಕಿರೆ ಮನೆ ಉಳಿದು ಈ ಹಾಲತ್ ಮಾಡ್ಕೊಂಡಾಗ ಆ ಕಿರೆ ಮನೆದವ್ರ ಸಮೇತನೇ ಅವ್ರಿಗೆ ಖಾಲಿ ಮಾಡ್ರಿ ಮನೆ ಅಲ್ಲತ್ತಾರ. ಇಂತಹ ಒಂದು ಪರಿಸ್ಥಿತಿದಾಗ ಗೌರ್ಮೆಂಟ್ ವಿಚಾರ ಮಾಡಬೇಕು. ವಿಚಾರ ಮಾಡಿ ಏನದಂತಂದ್ರೆ ಗೌರ್ಮೆಂಟ್ದಿಂದ ಕಂಪಲ್ಸರಿ ಒಂದು ಮನೆ ಕೊಡಬೇಕು. ಅದಲ್ದೇನೆ ಇವತ್ತು ಅವ್ರಿಗೆ ಏನಂದ್ರೆ ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕು. ಅದು ಇರ್ಲಾರ್ದೇನೆ ಇವತ್ತು ಕಂಪಲ್ಸರಿ ಏನದಂತಂದ್ರೆ ಅಂಜಲಿ ಅಂಬಿಗಾರ್ ಇಂತಹ ಒಂದು ಕ್ರೂರಿಗೆ ಏನದಂತಂದ್ರೆ ಅವನಿಗೆ ಗಲ್ ಶಿಕ್ಷೆ ಆಗಬೇಕು. ಪದೇ ಪದೇ ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಅಂಥವನಿಗೆ ಈ ದುನಿಯಾದಲ್ಲಿ ಇರ್ಲಕ್ಕ ಅವನಿಗೆ ಹಕ್ಕೇ ಇಲ್ಲ ಅಂದಪ್ಲೆ ಮಾಡಬೇಕು. ಇದು ಒಂದು ನಮ್ಮ ಕಂಡೀಷನ್ ಇದೆ. ಮತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತ ಗೃಹ ಮಂತ್ರಿಯವರಾಗಲಿ, ಮುಖ್ಯಮಂತ್ರಿಯವರಾಗಲಿ, ಇವತ್ತು ಅವರು ಕೋಲಿ ಮತ್ತು ಕುರುಬ ಅಂತ ಏನು ಹೇಳ್ತಾರೆ ಅಂದ್ರೆ ಒಂದು ಮುಖದ ಎರಡು ನಾಣ್ಯ ಅಂತ ಹೇಳ್ತಾರೆ. ಆದ್ರೆ ಇನ್ನವರೆಗೆ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಹುಬ್ಬಳ್ಳಿಗೆ ಬಂದಿಲ್ಲ. ಮತ್ತು ಹುಬ್ಬಳ್ಳಿಗೆ ಅಂಜಲಿ ಒಂದು ಫ್ಯಾಮಿಲಿ ಅಥವಾ ಅವ್ರ ಕುಟುಂಬದ.